Hi everyone, welcome back to my YouTube channel. ಇವತ್ತು ನಾನು ಒಂದು ಆರು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಧನ್ವಿಗೂ ಕೂಡ ದಸರಾ ಹಾಲಿಡೇಸ್ ಬಂತು, ಹಾಗಾಗಿ ಇವತ್ತು ಎಕ್ಸಾಮ್ ಮುಗೀತು. ಇನ್ನೇನು ಊರಿಗೆ ಹೊರಟಿದ್ದೀವಿ. ಇನ್ನು ನಾಳೆ ಪಿತೃಪಕ್ಷ, ಇನ್ನು ಹಬ್ಬ ಮಾಡಬೇಕು ಅಲ್ಲೋಗಿ. ಹಾಗಾಗಿ ನಾವು ಕೂಡ ರೆಡಿಯಾಗಿದ್ದೀವಿ, ಇನ್ನೇನು ಹೊರಡಬೇಕು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಧನ್ವಿಗೆ ಊರಿಗೆ ಹೋಗೋದು ಅಂದರೆ ತುಂಬಾ ಖುಷಿ. ಅಲ್ಲೋದ್ರೆ ಹೆಂಗೆ ಬೇಕು ಹಂಗೆ ಕುಣಿಬೋದಲ್ಲ. ನಾವು ಕೂಡ ರೆಡಿಯಾಗಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಇನ್ನೇನು ಹೊರಡ್ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಕಾರ್ ಬಂದು ಅಲ್ಲಿ ಅಪಾರ್ಟ್ಮೆಂಟಲ್ಲಿ ಹಾಕಿರ್ತೀವಿ. ನಮ್ಮ ಮನೆ ಹತ್ರ ಜಾಗ ಇಲ್ಲ ಕಾರ್ ನಿಲ್ಸ್ಕೊಳ್ಳೋಕ್ಕೆ, ಹಾಗಾಗಿ ಅಪಾರ್ಟ್ಮೆಂಟಲ್ಲಿ ಹಾಕಿದ್ದೀವಿ. ಇನ್ನು ಹೊರಟಿದ್ದೀವಿ. ಇನ್ನು ಅಲ್ಲಿ ಕಾರ್ ತೊಗೊಂಡು ಗಾಡಿನಲ್ಲಿ ಹಾಕ್ಬಿಟ್ಟು ಇನ್ನು ಹೊರಡಬೇಕು.
ದೊಡ್ಡ ಪೂಲ್ ಅದು ಸಣ್ಣ ಪೂಲ್. ಅದಕ್ಕೆ ಪೂಲ್ ಅಂತಾರೆ. ಪೂಲ್ ಪೂಲ್.
ನಮಗೆ ಗೊತ್ತಿರ್ಲಿಲ್ವಲ್ಲ ಏನಂತಾರೆ ಅಂತ.
ಬಾಯ್.
ತರ್ಲಾ
ಪಪ್ಪ ಮುಂದೆ ನೋಡ್ಕೊಂಡು
ಊರಿಗೆ ಇದೇ ಫಸ್ಟ್ ಈ ಸರಿ ಕಡಿಮೆ ತಗೊಂಡೋಗ್ತಾರೆ, ಇದೊಂದೇ ಬ್ಯಾಗ್ ಅಷ್ಟೇ. ತಾದನ್ ಮೇಲೆ ಇಡು,
ಮುಂದೆ ಹಾಕ್ಬಿಟ್ಟು ಡಿಕ್ಕಿ ಹಾಕು, ಗಾಡಿ ನಿಲ್ಸು.
ಕ್ಲೋಸ್ ಮಾಡ್ಲಾ?
ಹಾಂ
ನಿಧ ಸರಿಯಾಗಿ ಇಡೋದನ್ನ.
ಬಾಳ ಇಟ್ಟಿದ್ಯಾ?
ಬಾಳೆನಲ್ಲಿ ಇಟ್ಟಿದ್ದೀನಿ.
ಅಲ್ಲಿ ಬಾಳನೇ ದನ್ ಕಾಣುತ್ತೆ.
ಹಾಂ, ಇನ್ನು ಇವಾಗಷ್ಟೇ ನಾವು ಕೂಡ ಹೊರಟಿದ್ದೀವಿ. ಸಂಜೆ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಇನ್ನು ಎಲ್ಲ ಊರಿಗೆ ಹೋಗೋರು ಇರುತ್ತಲ್ಲ ನಾಳೆ, ಇನ್ನು ಪಿತೃಪಕ್ಷ, ಇನ್ನು ಹಬ್ಬ ಕೂಡ ಮಾಡೋ ಅರ್ಧಕ್ಕರ್ಧ ಬೆಂಗಳೂರೇ ಖಾಲಿ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಹಾಗಾಗಿ ನಾವು ಇಲ್ಲಿಂದ ನೆಲಮಂಗಲ ಬಿಡೋದೇ ಒಂದು ಟೂ ಅವರ್ಸ್ ಬೇಕಾಗುತ್ತೆ. ಇನ್ನು ಊರಿಗೆ ಹೋಗೋಷ್ಟೊತ್ತಿಗೆ ಒಂದು ಲೆವೆನ್ ಓ ಕ್ಲಾಕ್ ಅಂತೂ ಹಾಗೆ ಆಗುತ್ತೆ ಇವತ್ತು. ಹಾಂ,
ಕೈಗೆ ಹಾಕೊಂತೀನಿ ಈ ತರ.
ನಾನು ಬೆಟ್ಟಿ ಸಿಗಾಕ ನಂಗೆ ಸಿಕ್ಸು ಒಂಚೂರು.
ಆಯ್ತಲ್ಲ. ಬೋಟಿ ನಾ ಕೈಗೆ ಬೋಟಿ ಹಾಕೊಂಡಿದ್ದೀನಿ ತಿನ್ನಕಿ. ಸರಿ ಬಾಯ್.
ಇನ್ನೇನು ಎಕ್ಸಾಮ್ ಮುಗಿದು ಎಲ್ಲರಿಗೂ ರಜಾ ಕೊಟ್ಟಿದ್ರಲ್ಲ, ಇನ್ನೇನು ಊರಿಗೆ ಬೇರೆ ಹೊರಡೋದಿತ್ತು. ಎಲ್ಲ ಹಬ್ಬ ಮಾಡೋಕ್ಕೆ ಊರಿಗೆ ಹೋಗೋರು ಇರ್ತಾರಲ್ಲ, ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಆ ಕಡೆಯಿಂದ ಈ ಕಡೆಗೆ ಗಾಡಿ ಮೂವ್ನೇ ಆಗ್ತಾಯಿರಲಿಲ್ಲ. ಒಂದು ಕಾಲು ಗಂಟೆ ಅಲ್ಲೇ ಸ್ಟ್ರಕ್ ಆಗಿಬಿಡ್ತು.
ಬೇಡ ಮಗಳು, ಅಲ್ಲೇ ಕೂತ್ಕೋ ಕಂದ ನೀನು.
ಅಣ್ಣ ಫುಲ್ ಹಾಕು,
ಅಮ್ಮ ಕೂತ್ಕೊಂತೀನಿ ಮುಂದೆ.
Full normal petrol.
ಝೀರೋ ನೋಡು.
ನೋಡ್ತಾ ಇದ್ದೀನಿ.
ಅಪ್ಪ, ಇದು ಹಾಕೊಂಡು.
ಇನ್ನು ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಇನ್ನೇನು ಹೊರಟಿದ್ದೀವಿ. ಇನ್ನು ನಮ್ಮ ಏರಿಯಾದಿಂದ ನೆಲಮಂಗ್ಲ ಹೋಗುವಷ್ಟೊತ್ತಿಗೆ ಟೂ ಅವರ್ಸ್ ಬೇಕಾಗುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ.
ಏರ್ಪೋರ್ಟಲ್ಲೆಲ್ಲ ಸಿಕ್ಕಾಬಿಟ್ಟೆ.
ಹೇಪ್ಲೆ ಅಂತ ಅದೇ ಯಾವ ಸೈಡ್ ಭಾಷೆ ಅದು?
ಫ್ಲಾಶ್ ಬ್ಯಾಕ್ ಏನಾದ್ರು ಇದೆಯಾ?
ಕಾರ್ ನೋಡೋದು ಇವತ್ತು.
ಅದನ್ನೇ ಹೇಳಿದ್ದು, ಎಷ್ಟಿರುತ್ತೆ ನೋಡಿ.
ಏನ್ ಹೇಳಿ?
I love you ರೀ.
ಕಾರ್ ನಂದಲ್ಲ.
ತಗೋರಿ.
ಏನಿದು?
ಮದ್ವಿ ಮಾಡು ಮುಂದ್ ಕೊಟ್ರ ವರದಕ್ಷಿಣೆ, ಲವ್ ಮಾಡು ಮುಂದ್ ಕೊಟ್ರ.
ಇನ್ನೇನು ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ಬಂದ್ವಿ. ಅಲ್ಲಿಗೆ ಬರೋಷ್ಟೊತ್ತಿಗೆ ಒಂದು eight thirty nine o'clock ಆಗಿತ್ತು ಆಲ್ರೆಡಿ. ಇನ್ನು ನಾವು ನೈಟ್ ಟೈಮು ಹೊರಟ್ರೆ ಅಲ್ಲಿ ಬೆಳ್ಳೂರು ಕ್ರಾಸ್ ಟೋಲಲ್ಲಿ ಈಗ ಬೆಂಗಳೂರು ಸೈಡಿಂದ ಹೋಗ್ತಾ ಲೆಫ್ಟ್ ಸೈಡಿಗೆ ತಟ್ಟೆ ಇಡ್ಲಿ ಮತ್ತು ಎಗ್ ರೈಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೈಟ್ ಏನಾದರೂ ಲೇಟ್ ಆದರೆ ಮನೆಗೆ ಹೋಗೋದು, ಅಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಇನ್ನು ಇಡ್ಲಿ ಅಂತೂ ನನಗೆ ತುಂಬಾ ಇಷ್ಟ.
ಅಲ್ಲೇ ಕಾರದು.
ಇಬ್ರು ಸೇರ್ಬಿಟ್ಟಿದ್ದೀರಾ ನನ್ನ ಬಿಟ್ಟು.
ಮಳೆ ಬರ್ತೈತೆ ಇಲ್ಲಿ, ಮಳೆ ಬಂದೋಗೈತಲ್ಲ.
ನೀವಿಲ್ದೆ ಹೋಗಿದ್ದಿದ್ರೆ ಫಂಕ್ಷನ್ ಚೆನ್ನಾಗ್ ಆಗ್ತಿರ್ಲಿಲ್ಲ ಅಂತ. ಹೌದೇನ್ರಿ? ಹೌದು ಕಣ್ರಿ. ಹೌದು ರೀ, ನನ್ ಗಂಡನ್
ಇಲ್ಲೇನು ಕಾರ್ ಹಾಕಕ್ಕೆ ಜಾಗ ಇಲ್ಲ.
ಇದನ್ನೇ ಹೇಳ್ತಿದ್ದೆ ರೀ.
ಎಲ್ಲದು ಇಲ್ಲ ತಾನೆ?
ಫೈವ್ ಸ್ಟಾರ್ ಹೋಟೆಲ್ ಮಾಡ್ಸೋ
ಇಲ್ವಾ?
ಮಳೆ ಬಂದ ಮಾಡ್ತಾ ಇಲ್ಲ ಅಂತ.
ಓ ಶಟ್.
ಅದಕ್ಕೆ ಮೂರ್ ಸಾವಿರ ರೂಪಾಯಿ ಚಮ್ ಗಿಫ್ಟ್ ಮಾಡಿದ್ದು.
ಒಳಗಡೆ ಏನಾರು ಮಾಡ್ತಾರ?
ಇರಿ, ಗಟ್ಟಿ ಹಾಲಲ್ಲಿ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ ಅನ್ಸುತ್ತೆ ರೀ, ಮಳೆ ಬರ್ತೈತಲ್ಲ. ಅಲ್ಲೇನೋ ಇರಂಗೈತೆ, ಅಲ್ಲ ಹಾಕೋನ್ ಅದನ್ನ. ನಿಧಾನಕ್ಕ. ಹಲೋ ಹಲೋ, ನಿಧಾನ ಪಾಪ.
ಇನ್ನು ನಾವು ಹೋಗಿದ್ದು ಯಾವಾಗಲೂ ತಿಂತಿದ್ವಲ್ಲ ಎಗ್ ರೈಸ್, ಅಲ್ಲಿ ಹಾಕಿರಲಿಲ್ಲ ಇವತ್ತು. ಮಳೆ ಬರ್ತಿತ್ತಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ. ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ತಿನ್ನೋಕ್ಕಾಗಲಿಲ್ಲ ಇವತ್ತು. ಅದರಿಂದ ಪಕ್ಕದಲ್ಲಿ ಇನ್ನೊಬ್ಬರು ಹಾಕಿದ್ರು ಎಗ್ ರೈಸ್ ಮತ್ತು ಇಡ್ಲಿ. ಅಲ್ಲಿ ಅಲ್ಲೇನು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಆದರೆ ಇನ್ನೇನು ಟೈಮ್ ಬೇರೆ ಆಗಿತ್ತಲ್ಲ, ಹಾಗಾಗಿ ಊಟ ಮಾಡ್ಕೊಂಡ್ವಿ ಅಲ್ಲೇ. ಇನ್ನು ಧನ್ವಿಗೆ ಗಾಡಿ ಹತ್ತಿದ ತಕ್ಷಣವೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಎಲ್ಲಿಗಾರು ಹೊರಡ್ತು ಅಂದರೆ ಇಡ್ಲಿ ಕೊಡಿಸ್ಬಿಡ್ಬೇಕು, ಇಲ್ಲಾಂದರೆ ಕಾರ್ ಹತ್ತಾಗಿಂದ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಯಾವಾಗ ಕೊಡಿಸ್ತೀಯ ಯಾವಾಗ ಕೊಡಿಸ್ತೀಯ ಅಂತ ಅಷ್ಟು ಹಠ ಮಾಡ್ತಿರ್ತಾಳೆ. ಆದರೂ ನಾವು ಇಲ್ಲೇ ಬಂದು ಯಾವಾಗಲೂ ಊಟ ಮಾಡ್ಕೊಂಡು ಹೋಗೋದು, ಬೇರೆ ಕಡೆ ಎಲ್ಲ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಇಲ್ಲಿ ಚೆನ್ನಾಗಿರುತ್ತೆ ಅಂತ. ಆದರೆ ಇವತ್ತು ನೋಡಿದ್ರೆ ಅಲ್ಲಿ ಹಾಕಿರಲಿಲ್ಲ.
ಅಲ್ಲಿರೋರ್ನೇ ಹಾಕಿರೋದಂತ.
ಹೌದಾ?
ಅಲ್ಲ, ನಾನು ಕೇಳಿದ್ದು ಅವ್ರನ್ನ ಕೇಳ್ದಲ್ಲ.
ಅವರಲ್ಲ, ಅವರು ಬೇರೆ.
ಉಪ್ಪು ದೊಡ್ಡ ಇಡ್ಲಿ ದೊಡ್ಡ ಸಾರು ಸಾರು.
ಹ್ಞೂ, ದೊಡ್ಡ ಇಡ್ಲಿ. ಅಣ್ಣ, ಇಡ್ಲಿ ಇದೆಯಾ? ಎರಡು ಇಡ್ಲಿ ಕೊಡಿ.
ನಂಗೆ ಇಡ್ಲಿ ಬೇಡ, ಎಗ್ ರೈಸ್ ಇದೆ, ಎಗ್ ರೈಸು.
ಇಡ್ಲಿ ಬೇಡವಾ? ಅಲ್ಲ, ಎರಡು ಎಗ್ ರೈಸ್ ಹೇಳ್ತೀನಿ, ಇಡ್ಲಿ ಎರಡು ಕೊಡ.
ಹಾಂ, ಅವಳಿಗೆ ಎರಡು ಹೇಳು.
ಅಣ್ಣ, ಒಂದಕ್ಕೆ ಹಾಕಿ ಎರಡು ಇಡ್ಲಿ ಹಾಕಿ.
ಬಾ. ಇಲ್ಲ ಬಾಯ್ಲಿ. ಏನು ಬೇಕು ನಿಂಗೆ? ಚಟ್ ಹಾಕ್ತಾರೆ ಹಾಕ್ತಾರೆ, ಅದನ್ನೂ ಹಾಕ್ತಾರೆ.
ಸಾರು ಬೇಕು.
ಬಾಯ್ಲಿ. ನಿಂತ್ಕೊಂಡು ತಿಂತೀಯ? ಒದ್ದೇನಾಗಿಲ್ಲ ಚಿನ್ನಿಲಿ. ಚಿನ್ನಿ ಹೋಗು, ತೊಳ್ಕೊಂಬರಕ್ ಹೋಗು. ಅಲ್ಲಿ ಹೋಗಿ ಸೈಡಲ್ಲಿ ತೊಳ್ಕೊ.
ಬಾ
ಅಲ್ಲಿ ಇಡ್ಲಿ ನಾಯಿ ಬರುತ್ತೆ ಆಮೇಲೆ ಇಟ್ಕೊಳ್ಳೆ.
ಬಾ.
ಹೋಗಲ್ಲಿ ಸೈಡಲ್ಲಿ ತೊಳ್ಕೊಂಬರಕ್. ಹಾಂ, ಕಾರಲ್ಲಿ ಬಂದು ಹಾಕಿ.
ಅಮ್ಮ, ಕಾರಲ್ಲಿ ತಿಂತೀನಿ,
ಹಾಂ,
ಕಾರಲ್ಲಿ.
ಕಾರ್ ಮುಂದಕ್ಕೆ ತರತ್ತಂತೀರ. ಬಿಸಿ ಬಿಸಿ ಸುಟ್ಟೋಗ್ತೈತೆ. ಹ್ಞೂ,
ಮಾಡಲ್ಲ ಅಂದಲ್ಲ ಒಂದ್ ದಿವಸ.
ಮಾಡೋಣ ಅಂತ ಮಾಡಿದೆ. ಸೆಪ್ಪೆ ಆಗೈತಲ್ಲ, ಸೆಪ್ಪೆ ಆಗೈತೆ.
ಉಪ್ಪು ಹಾಕಿಸ್ದೆ ಹಂಗೂ ಬೇಕಾ ಉಪ್ಪು?
ಇನ್ನು ಎಗ್ ರೈಸು ಕೂಡ ಆವಾಗ ಹಾಕ್ಕೊಟ್ಟಿದ್ರಲ್ಲ, ಬಿಸಿ ಬಿಸಿಯಾಗಿತ್ತು. ಚಳಿ ಬೇರೆ ತುಂಬ ಇದ್ದಿದ್ದರಿಂದ ಎಗ್ ರೈಸು ಒಂದು ಟೂ ಮಿನಿಟ್ಸಿಗೆಲ್ಲ ಫುಲ್ಲು ತಣ್ಣಗಾಗ್ಬಿಡ್ತು. ತಿನ್ನೋಕ್ಕೆ ತಿನ್ನೋಕ್ಕೆ ಆಯ್ತಿರಲಿಲ್ಲ, ಅಷ್ಟು ಥಂಡಿ ಇತ್ತು. ಮಳೆ ಬೇರೆ ಬಂದಿತ್ತಲ್ಲ, ಹಾಗಾಗಿ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಡಬೇಕು. ಇನ್ನೇನು ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಲೆವೆನ್ ಓ ಕ್ಲಾಕ್ ಅಂತೂ ಹಾಗೇ ಆಗುತ್ತೆ.
ನನ್ನ ಪ್ಲೇಟ್ ಎಲ್ಲ ಬತ್ತಿ. ಬನಾನ ಇದೆ ಬನಾನ.
ಕಾರ್ ಇದ ಯಾವುದು? ಇದಾ ಅದಾ? ಹಿಂದೆ ಮಲಿಕ ನೋಡಿ ಹೋಗು. ಹೋಗು.
ಕೊಡ್ರು.
ತಗ ನೀರು ಕುಡಿ, ಇಲ್ಲಿದೆ.
ಲಕ್ಕ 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 ಜಿಮ್ ಜಿಮ್ ಜಿಮ್.
ಇಲ್ಲ, ಏನು ತಂದಿತ್ತು?
ಹಿಂದೆ ಈ ಗಾಡೀಲಿ ಇದಿತ್ತು.
ಆಮೇಲೆ ಆಚೆ
ಅದನ್ನೇ ಕುಡಿದ್ರಾ ನೀರಾ?
ಅಲ್ಲ ಹಾಕು.
ಇನ್ನು ನಾವು ಕೂಡ ಊಟ ಮುಗಿಸ್ಕೊಂಡು ಹೊರಟಿದ್ದೀವಿ. ಇನ್ನು ಊಟ ಆದ ತಕ್ಷಣ ಇನ್ನು ಅಂಗಡಿಗೆ ಹೋಗೇ ಬಿಡ್ತಾಳೆ. ಅಲ್ಲಿ ಏನಾದರೂ ಕಾಣಿಸಿದ ತಕ್ಷಣ ತೊಗೊಂಬಿಡ್ಬೇಕು. ಇನ್ನು ಕಿಂಡರ್ ಜಾಯ್ ಕೊಡಿಸು ಅಂತ ಇರ್ತಾಳೆ. ಅದು ಬಂದು ಐವತ್ತು ರೂಪಾಯಿ, ಸುಮ್ಮನೆ ವೇಸ್ಟ್ ಅವೆಲ್ಲವ. ಅದೆಲ್ಲ ತಿನ್ನಬಾರ್ದು, ಆದರೂ ಹೇಳಿದ್ದು ಕೇಳಲ್ಲ. ಇನ್ನು ಐದು ರೂಪಾಯಿಂದು ಹತ್ತು ರೂಪಾಯಿಂದ ಬರ್ತಾವಲ್ಲ ಇವಾಗ ಕಿಂಡರ್ ಜಾಯ್ ಥರ, ಅದನ್ನು ತೊಗೊಂಡ್ಲು. ಇನ್ನು ಅದನ್ನು ಓಪನ್ ಮಾಡೋ ತನಕ ಅವಳಿಗೆ ಸಮಾಧಾನ ಇಲ್ಲ. ಊಟ ಮಾಡೋದೇ ಬೆಳಗ್ಗೆ ತಿನ್ನುವಂತೆ ಅಂತ ಹೇಳಿದ್ರು ಕೇಳೋದೇ ಇಲ್ಲ ಅವಳು. ಮಕ್ಳುಗಳು ಹೆಂಗೆ ಅಂದರೆ ಆ ಥರ ಆಗಿರುತ್ತೆ. ಅವನ್ನೆಲ್ಲ ತಿನ್ನಿಸ್ಬಾರ್ದು, ಆದ್ರೂ ಕೇಳಬೇಕಲ್ಲ ಈಗಿನ ಮಕ್ಕಳು. ಇನ್ನು ನಾವು ಹೊರಟಿದ್ದೀವಿ ಇನ್ನೇನು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.